ನಮಸ್ತೆ ಫ್ರೆಂಡ್ಸ್, ನಿಮಗೆಲ್ಲರಿಗೂ at daily life Changolli YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಮಹಾನ್ ವಿದ್ವಾಂಸರೊಬ್ಬರ ಪಕ್ಕದಲ್ಲಿ ಕೂತ್ಕೊಂಡಿದ್ದೀನಿ. ಹಾಗೆ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ತಮ್ಮ ಹಾಡಿನ ಮೂಲಕ ನಾಡಿನ ಉದ್ದಗಲಕ್ಕೆ ತಮ್ಮ ಹೆಸರನ್ನು ವ್ಯಾಪಿಸಿರುವಂತಹ ಸುರೇಶ್ ಕುಮಾರ್ ಸರ್ ಅವರು, ಸಂಗೀತ ಶಿಕ್ಷಕರು, ಅವರು ನನ್ನೊಂದಿಗಿದ್ದಾರೆ ಇವತ್ತು. ನಾವು ಇವತ್ತು ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ ಅವರು ಬರೆದಿರುವಂತಹ ಒಂದು ಕವನದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆ ಕವ
ಎಲ್ಲ ನಿನ್ನ ಲೀಲೆ ತಾಯೇ, ಎಲ್ಲ ನಿನ್ನ ಮಾಯೆ, ಎಲ್ಲ ನಿನ್ನ ಲೀಲೆ ತಾಯೆ, ಎಲ್ಲ ನಿನ್ನ ಮಾಯೆ. ನಿನ್ನ ಅಲ್ಲ ಗಳೆದ ನಮ್ಮ ಕರುಣೆಯಿಂದ ಕಾಯೆ, ಕರುಣೆಯಿಂದ ಕಾಯೆ. ಎಲ್ಲ ನಿನ್ನ ಲೀಲೆ ತಾಯೆ, ಎಲ್ಲ ನಿನ್ನ ಮಾಯೆ. ಕಾರಿರುಳನು ಸೀಳಿ ಬರುವ ನಿಗಿ ನಿಗಿ ಉರಿಹರಳು, ನೀಲಿನ ಬರ ಹಾಸಿನಲ್ಲಿ ಮಣಿಮೇಯುವ ಇರುಳು. ಕಾರಿರುಳನು ಸೀಳಿ ಬರುವ ನಿಗಿ ನಿಗಿ ಉರಿಹರಳು, ನೀಲಿನ ಬರ ಹಾಸಿನಲ್ಲಿ ಮಣಿಮೇಯುವ ಇರುಳು. ಋತು ಮೀರದೆ ಮುಗಿಲ ಗಡಿಗೆ ಉರುಳಿ ಸುರಿಯುವ ಜಲವು, ಋತು ಮೀರದೆ ಮುಗಿಲ ಗಡಿಗೆ ಉರುಳಿ ಸುರಿಯುವ ಜಲವು. ಎಲ್ಲ ನಿನ್ನ ಲೀಲೆ ತಾಯೆ, ಎಲ್ಲ ನಿನ್ನ ಮಾಯೆ, ಎಲ್ಲ ನಿನ್ನ ಲೀಲೆ ತಾಯೆ, ಎಲ್ಲ ನಿನ್ನ ಮಾಯೆ. ಸಿಂಗಾರದ ನಡಿಗೆಯಲ್ಲಿ ನದಿಯ ರೀತಿ ಹರಿವೆ, ಮಂಗಳಮಯ ಶಾಲಿವನದ ಸೆರಗ ಹೊದ್ದು ನಿಲುವೆ, ಸಿಂಗಾರದ ನಡಿಗೆಯಲ್ಲಿ ನದಿಯ ರೀತಿ ಹರಿವೆ. ಮಂಗಳಮಯ ಶಾಲಿವಾನದ ಸೆರಗ ಹೊದ್ದು ನಿಲುವೆ, ಬಂಗಾರದ ಸಂಜೆಯಲ್ಲಿ ಒಂದೇ ಕ್ಷಣ ಸುಳಿವೆ. ಬಂಗಾರದ ಸಂಜೆಯಲ್ಲಿ ಒಂದೇ ಕ್ಷಣ ಸುಳಿವೆ. ಎಲ್ಲ ನಿನ್ನ ಲೀಲೆ ತಾಯೆ, ಎಲ್ಲ ನಿನ್ನ ಮಾಯೆ, ಎಲ್ಲ ನಿನ್ನ ಲೀಲೆ ತಾಯೆ, ಎಲ್ಲ ನಿನ್ನ ಮಾಯೆ, ನಿನ್ನ ಮಾಯೆ, ನಿನ್ನ ಮಾಯೆ.
ಈಗ ಶ್ರೀಯುತ ಸುರೇಶ್ ಕುಮಾರ್ ಹಾಡಿದ ಹಾಡನ್ನು ಬರೆದವರು ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ರು. ಮೂಲತಃ ನೈಲಾಡಿ ಅಂತ ದಕ್ಷಿಣ ಕನ್ನಡ ಜಿಲ್ಲೆಯವರು.
ನೆಲ್ಯಾಡಿಯವರಲ್ಲ ಸರ್?
ಹೌದು.
ಹೌದು.
ಈಗ ನಮ್ಮಲ್ಲೇ ಅವರು ನಮ್ಮ ಜಿಲ್ಲೆಯಲ್ಲೇ ನೆಲೆಸಿದ ನೆಲೆಸಿದ್ರು. ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ನಮ್ಮ ಜಿಲ್ಲೆಯವರೇ, ಹೊದಿಗೆರೆಯವರು. ನಮ್ಮ ಭಾರತದ ಯಾವುದೇ ಭಾಷೆಯ ಯಾವುದೇ ಕಾಲದ ಕವಿಗಳ ಕವಿತೆಗಳನ್ನು ನಾವು ಕೇಳಿದಾಗ ಕೆಲವಾದರೂ ಕೂಡ ಆಧ್ಯಾತ್ಮಿಕ ಕವನಗಳಾಗಿರ್ತವೆ. ಎಲ್ಲ ಭಾಷೆಯ ಎಲ್ಲ ಕವಿಗಳ ಅಂತರಂಗದಲ್ಲಿ ಒಂದು ಆಧ್ಯಾತ್ಮಿಕ ಕಿಡಿ ಇದ್ದೇ ಇರುತ್ತೆ. ಎಚ್ ಎಸ್ ವೆಂಕಟೇಶ ಮೂರ್ತಿಯವರಿಗೆ ಕೃಷ್ಣ ಇಷ್ಟ ದೇವರು, ಲೋಕದ ಕಣ್ಣಿಗೆ ಜನಪ್ರಿಯವರು, ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ಆ ರೀತಿ ಒಂದು ಭಕ್ತಿಗೀತೆ.
ರಾಧಯ್ಯ. ಹ್ಞೂ
ಹಾಗೆ ಇಲ್ಲಿ ಲಕ್ಷ್ಮೀನಾರಾಯಣ ಭಟ್ರು ದೇವಿಯನ್ನು ಕುರಿತು ದೇವಿಯ ಬೇರೆ ಬೇರೆ ರೂಪಗಳನ್ನು ಈ ಕವಿತೆಯಲ್ಲಿ ವರ್ಣನೆ ಮಾಡ್ತಾರೆ.
ಹ್ಞೂ
ನಮ್ಮ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರು ಒಂದು ಸಣ್ಣ ದೇವಿ ಫಲಗೀತೆಯನ್ನು ರಚನೆ ಮಾಡಿದರು, ತುಂಬ ಚೆನ್ನಾಗಿದೆ. ಎಲ್ಲವೂ ನಿನ್ನಿಚ್ಛೆಯಂತೆ ನಡೆದಿರಲು ನೀನೇ ಭವಸಾಗರವ ದಾಟಿಸುವ ಹಡಗು. ಎಷ್ಟು ಚೆನ್ನಾಗಿದೆ. ಕೆಸರಿನಲ್ಲಿ ಸಲಗವನ್ನು ಹಿಡಿಯುವವಳು ನೀನು. ಮನುಷ್ಯನಿಗೆ ಎಷ್ಟೇ ಮದ ಅಹಂಕಾರ ಬರಲಿ, ಸಲಗವೇ ಆಗಿರಲಿ, ದೇವಿ ಅದನ್ನು ಕೆಸರು ಹೊಂಡಕ್ಕೆ ಬೀಳೋ ಹಾಗೆ ಮಾಡ್ತಾಳೆ.
ಅದ್ಭುತ.
ಹಾಂ, ಹಾಗೆ ಇದರಲ್ಲಿ ಈ ಪ್ರಪಂಚದ ಪ್ರಕೃತಿಯ ಎಲ್ಲ ಬೇರೆ ಬೇರೆ ರೂಪಗಳು, ವ್ಯವಹಾರಗಳು, ದೇವಿಯ ಮುಖಗಳು ಎಲ್ಲ ನಿನ್ನ ಮಾಯೆ, ನೀನು ನಮ್ಮನ್ನು ಕಾಯಬೇಕು ಅಂತ.
ಹ್ಞೂ
ಭೂಮಿಯಿಂದ ಹಿಡಿದ ಆಕಾಶದವರೆಗೂ ಹೇಳ್ತಾರೆ ಅವರು. ಆಕಾಶದಲ್ಲಿ ಮಿಂಚುವ ಮಿಂಚು, ಕಾರಿರುಳ ಮಧ್ಯದಲ್ಲಿ ಸುಳಿಯುವಂತಹ ನಿಗಿ ನಿಗಿ ಹರಳು.
ಶಿವ. ಹ್ಞೂ
ಮಳೆಗಾಲದ ರಾತ್ರಿಯಲ್ಲಿ ಆಕಾಶದಲ್ಲಿ ಒಂದು ಮಿಂಚು ಮಿಂಚಿದರೆ, ಒಂದು ಗುಡುಗು ಬಂದರೆ ಅದಷ್ಟು ಚಂದ. ಮಿಂಚು ನೋಡಲಿಕ್ಕೂ ಚಂದ, ಗುಡುಗು ಕೇಳೋದಕ್ಕೂ ಚಂದ.
ಹುಡುಕು ಕೇಳಲಿಕ್ಕೆ.
ಅದು ಆ ಗುಡುಗು ಮಿಂಚುಗಳು ದೇವಿಯ ಒಂದು ರೂಪ ಅಂತ ಹೇಳ್ತಾರೆ. ಹಾಗೆ ಸುರಿಯುವ ಮಳೆ, ಅದರಲ್ಲಿಯೂ ಕೂಡ ದೇವಿಯ ಲೀಲೆಯನ್ನು ನಾವು ನೋಡಬೇಕು. ಇನ್ನೊಂದು ಬಹಳ ಮುಖ್ಯವಾದಂತಹ ಭಾಗ, ಮಳೆಗಾಲದಲ್ಲಿ ಅಥವಾ ಬೇಸಿಗೆಯಲ್ಲಿ ಭತ್ತದ ಗದ್ದೆಗಳನ್ನು ನೋಡ್ತೀವಿ. ಶಾಲಿವನ ಅಂತ ಪದಪ್ರಯೋಗ ಮಾಡಿದ್ದಾರೆ, ಸಂಸ್ಕೃತ ಶಬ್ದ ಅದು.
ಹ್ಞೂ ಹ್ಞೂ
ಶಾಲಿ ಅಂತ ಹೇಳಿದರೆ ಭತ್ತ, ಶಾಲಿನಿ ಅಂತ ಕೆಲವು ಹೆಣ್ಮಕ್ಳಿಗೆ ಹೆಸರು ಇಡೋದುಂಟು.
ಹೆಸರಿಡ್ತಾರೆ.
ಭತ್ತ ಬೆಳೆಯುವ ಗದ್ದೆ ಅಂತ ಒಂದು ಅರ್ಥವತ್ತಾದ ಹೆಸರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಭತ್ತದಿಂದ ಅಕ್ಕಿ ಮಾಡಿ ಅಕ್ಕಿಯನ್ನು ಬೇಯಿಸಿದಾಗ ಅನ್ನ ಆಗತ್ತೆ.
ಹ್ಞೂ
ಆದರೆ ಅನ್ನ ಅಂತ ಹೇಳಿದರೆ ಬರೇ ಅಕ್ಕಿ ಬೇಯಿಸಿದ ಒಂದೇ ಅಲ್ಲ, ಅಶ್ನಾತೀತಿ ಅನ್ನ.
ಹ್ಞೂ
ಯಾವುದು ಯಾವುದನ್ನು ತಿಂದು ಬದುಕ್ತದೋ ಅದೇ ಅನ್ನ. ಹುಲಿಗೆ ಹುಲ್ಲೆಯೇ ಅನ್ನ, ಹುಲ್ಲೆಗೆ ಹುಲ್ಲೇ ಅನ್ನ.
ಹ್ಞೂ ಹ್ಞೂ
ಹಾಗೆ ನಮಗೆ ಅಕ್ಕಿಯ ಅನ್ನ
ಅನ್ನ ಆಹಾರ.
ಆಹಾರ. ಹಾಗೆ ಅದನ್ನು ತಾಯಿಯ ಸೆರಗು ಅಂತ ಕರೀತಾರೆ.
ಹ್ಞೂ
ನಾವು ಅಲ್ಲಿಯೂ ಕೂಡ ದೇವಿಯ ರೂಪವನ್ನು ನೋಡಬೇಕು. ಅಂದರೆ ದೇವಿ ಅಥವಾ ದೇವರು ಸರ್ವಾಂತರ್ಯಾಮಿ, ಆಮೇಲೆ ಸರ್ವಾತ್ಮಕ, ಸರ್ವಾತ್ಮಿಕೆ, ಎಲ್ಲದರಲ್ಲಿಯೂ ಕೂಡ ನಾವು ದೇವಿಯ ಬೇರೆ ಬೇರೆ ರೂಪಗಳನ್ನು ನಾವು ನೋಡಬೇಕು.
ಹ್ಞೂ
ಅವರೇ ಬರೆದ ಇನ್ನೊಂದು ಪ್ರಖ್ಯಾತ ಕವನ ಇದೆ, ಭಾವಗೀತೆ, ನಾನು ನೆನಪು ಮಾಡಿ ಹೇಳ್ತೀನಿ.
ಹ್ಞೂ
ಹಾಗೆ ಈ ನಮ್ಮ ನಿಸಾರ್ ಅಹಮದ್ ಬರೆದ ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ
ಬೆಳಕಿನ ತುಂಗೆಯ ತೆನೆ ಬಳುಕಿನ. ಹ್ಞೂ
ನಿನಗೆ ನಿತ್ಯೋತ್ಸವ. ಕೆ ಎಸ್ ನಿಸಾರ್ ಅಹಮದ್ರವರು ಪ್ರಕೃತಿಯ ವ್ಯಾಪಾರಗಳೆಲ್ಲವೂ ಕೂಡ ಆ ದೇವರಿಗೆ ಮಾಡಿರುವಂಥ ನಿತ್ಯೋತ್ಸವ ಅಂತ ಕರೆದಿದ್ದಾರೆ.
ಹಾಗೆ ಇದರಲ್ಲಿ ದೇವಿಯ ಎಲ್ಲ ರೂಪಗಳನ್ನು ಪ್ರಕೃತಿಯಲ್ಲಿ ನಾವು ಕಾಣಬೇಕು. ಅಂದರೆ ನಾವು ದೇವಿ ಅಂತ ಹೇಳಿದ ಕೂಡಲೇ ಕೈಲಾಸದಲ್ಲಿ ಈಶ್ವರನ ಪಕ್ಕದಲ್ಲಿ ತ್ರಿಶೂಲ ಹಿಡ್ಕೊಂಡು ಸಿಂಹದ ಮೇಲೆ ಕುಳಿತವಳು ಮಾತ್ರ ಅಲ್ಲ, ಈ ಪ್ರಕೃತಿಯೇ ದೇವಿಯ ಬೇರೆ ಬೇರೆ ರೂಪಗಳು ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡಾಗ ನಮಗೆ ಆ ದೇವಿಯ ಸಾಕ್ಷಾತ್ಕಾರ ಎಲ್ಲ ಕಡೆಯಲ್ಲೂ ಆಗುತ್ತೆ.
ಹ್ಞೂ ರೂಪ
ಇದಕ್ಕೊಂದು ಒಳ್ಳೆಯ ಉದಾಹರಣೆ ಅಂದರೆ ಪ್ರಹ್ಲಾದ.
ಹ್ಞೂ
ಎಲ್ಲದರಲ್ಲಿಯೂ ವಿಷ್ಣುವನ್ನು ಕಂಡವನು. ನಂಬಿದನು ಪ್ರಹ್ಲಾದ, ನಂಬದಿದ್ದನು ತಂದೆ.
ಹ್ಞೂ ನಂಬ್ತಿರ್ಲಿಲ್ಲ.
ಹಿರಣ್ಯಕಶಿಪು ನಂಬ್ತಿರ್ಲಿಲ್ಲ. ಕಂಬದಿನ ಬಿಂಬದಿನ ಮೋಕ್ಷ ಅವರಿಂಗಾಯಿತು. ನಂಬಿಯೂ ನಂಬದಿಹ ಇಬ್ಬಂದಿ ನೀನು. ನಾವು ಕಷ್ಟ ಬಂದಾಗ ನಂಬ್ತೀವಿ, ಸುಖ ಬಂದಾಗ ಬಿಟ್ಬಿಡ್ತೀವಿ. ಅದರಿಂದಲೇ ವೆಂಕಟರಮಣ, ಅದರಿಂದಲೇ ಡಿ ವಿ ಜಿ ಅವರು ಹೇಳ್ತಾರೆ, ಸಿಂಬಳದಿ ನೊಣ ನೀನು ಮಂಕುತಿಮ್ಮ.
ಸಂಕಟ ಬಂದಾಗ ವೆಂಕಟರಮಣ.
ಒಂದು ನೊಣ ಸಿಂಬಳಕ್ಕೆ ಬಿದ್ದುಬಿಟ್ರೆ ಹಾರಿ ಬರಲಿಕ್ಕೂ ಆಗೋದಿಲ್ಲ, ಅಲ್ಲಿ ಮುಳುಗಿ ಸಾಯೋದೂ ಇಲ್ಲ, ಸಿಂಬಳ ಅದಕ್ಕೆ ಆಹಾರವೂ ಆಗೋದಿಲ್ಲ.
ಹೌದು, ಕರೆಕ್ಟ್. ಎಷ್ಟು ಅರ್ಥಗರ್ಭಿತ ಮಾತಿದೆ ಸರ್.
ಹಾಗೆ ನಾವು ಆ ದೇವಿಯನ್ನು ಎಲ್ಲ ಕಡೆಯಲ್ಲಿಯೂ ನೋಡಲಿಕ್ಕೆ ಸಾಧ್ಯ ಉಂಟು, ನೋಡುವ ಕಣ್ಣಿರಬೇಕು ನಮಗೆ ಅನ್ನುವಂತಹ ಒಂದು ವಿಶಾಲವಾದ ಅರ್ಥವನ್ನು
ಹ್ಞೂ ಭಟ್ರು ಹೇಳಿದರು.
ಭಟ್ರು ಹೇಳಿದ್ದಾರೆ ಇದರಲ್ಲಿ.
ಹ್ಞೂ
ಅದಕ್ಕೋಸ್ಕರ ನಾವು ಹರಿಯುವ ನೀರು, ಆಮೇಲೆ ಗಣಿಗಳು, ಪ್ರಕೃತಿಯ ಚೆಲುವು, ಹಾಂ ಅದ್ಯಾವ ಚೆಲುವೆ ಯಾರೋ
ಹ್ಞೂ
ನನ್ನ ತಾಯಿ
ನನ್ನ ತಾಯಿಯಂತೆ,
ತಾಯಿಯಂತೆ ಸತ್ಯಕ್ಕೆ ನೆಲೆಯಾದ ಒಲವಿನ
ಹಾಂ ಒಲವಿನ, ಹಾಂ ಅದರಲ್ಲಿ ಕೂಡ ಅವರು ಪ್ರ ಮುಂದೆ ಅಂಥದ್ದು ಹಾಂ ರಾಮಕೃಷ್ಣರು ಇವಳ ವೀರ, ಹಾಂ ಆಮೇಲೆ
ರಾಮಕೃಷ್ಣರು ಧೀರಭಾವ ಧೀರಭಾವ. ವ್ಯಾಸಸಖ ವಾಲ್ಮೀಕಿ ಜ್ಞಾನದಾಹ.
ಹಾಂ
ಇವಳ ಸಹನೆಗೆ ಹೆಸರು ಸೀತೆಯೇ.
ಸೀತೆ. ಅಂದರೆ ಸೀತೆ, ರಾಮ, ವ್ಯಾಸ, ವಾಲ್ಮೀಕಿ ಇವೆಲ್ಲವೂ ಕೂಡ ಭಗವಂತನ ಬೇರೆ ಬೇರೆ ಮೌಲ್ಯಗಳ, ಭಗವಂತನಿಗೆ ಇಷ್ಟವಾದ ಗುಣ ಸ್ವಭಾವಗಳ ಪ್ರತೀಕಗಳು. ಇವಳ ಸಹನೆಗೆ ಹೆಸರು ಸೀತೆಯಂತೆ.
ಹ್ಞೂ
ಸೀತೆಯ ಸಹನೆ ಯಾರದು? ಭೂಮಿಯ ಮಗಳಲ್ವೇ ಅವಳು. ಭೂಮಿಗೆ ಕ್ಷಮಾ, ಸರ್ವಂ ಸಹ,
ಲಲಿತ.
ಹ್ಞೂ
ಹೀಗೆಲ್ಲ ಹೆಸರಿದೆ. ಎಲ್ಲವನ್ನ ಸಹಿಸೋಳು. ಅಂಥವಳು ಮಗಳಿಗೆ ಅಷ್ಟು ಭೂಮಿಯಷ್ಟೇ ಸಹನೆ ಬಂದಿತ್ತು. ನಮಗೆಲ್ಲ ಒಂದು ಆದರ್ಶ. ಹಾಗೆ ಈ ಈ ಕವಿತೆಯಲ್ಲಿ ಪ್ರಕೃತಿಯಲ್ಲಿ ನಡೆಯುವ ಎಲ್ಲ ವ್ಯವಹಾರಗಳಲ್ಲಿ ನಾವು ದೇವಿಯನ್ನು ಕಾಣಲಿಕ್ಕೆ ಸಾಧ್ಯ, ಕಾಣಬೇಕು ಅನ್ನೋದನ್ನು ತುಂಬ ಅರ್ಥವತ್ತಾಗಿ ಹೇಳಿದ್ದಾರೆ.
ತುಂಬ ಅರ್ಥವತ್ತಾಗಿ ಹೇಳಿದ್ದಾರೆ ಸರ್. ಧನ್ಯವಾದ ಸರ್. ಫ್ರೆಂಡ್ಸ್, ಪ್ರತಿಯೊಂದು ಹಾಡಿಗೂ, ಪ್ರತಿಯೊಂದು ಹಾಡಿನ ರಚನೆಗೂ ಅದೇ ಅದರದ್ದೇ ಆದ ಒಂದು ಹಿನ್ನೆಲೆ ಇರುತ್ತೆ, ಒಂದು ಸಂದರ್ಭ ಇರುತ್ತೆ, ಒಂದು ಸನ್ನಿವೇಶ ಇರುತ್ತೆ. ತಾಳ ಲಯಬದ್ಧವಾಗಿ ಹಾಡನ್ನು ಹಾಡೋದಷ್ಟೇ ಅಲ್ಲ, ಆ ಹಾಡಿನ ಅರ್ಥವನ್ನು ತಿಳ್ಕೊಂಡ್ರೆ ಮಾತ್ರ ಹಾಡಿನ ಭಾವ ಅನುಭವಗಳು ನಮಗೆ ರುಚಿಸುತ್ತೆ ಅಲ್ವಾ ಫ್ರೆಂಡ್ಸ್? ಹಾಗಾಗಿ ಈ ಒಂದು ಎಪಿಸೋಡಲ್ಲಿ ಈ ಪ್ರಯತ್ನವನ್ನು ಮಾಡಿದ್ದೀವಿ. ಸುಶ್ರಾಯವಾಗಿ ಹಾಡಿದಿರಿ, ನಿಮಗೆ ಧನ್ಯವಾದಗಳು. ಶಾಂತಾರಾಮ್ ಪ್ರಭು ಸರ್, ನಾಡು ಕಂಡಂತಹ ವಿದ್ವಾಂಸರಲ್ಲಿ ತಾವು ಒಬ್ಬರು. ಈ ಒಂದು ನಮ್ಮ ಚಾನಲ್ ಜೊತೆ ಇದುವರೆಗೂ ಹಾಡುಗಳಿಗೆ ವ್ಯಾಖ್ಯಾನಗಳನ್ನು ಮಾಡಿದಿರಿ, ನಿಮಗೂ ನಮ್ಮ ಚಾನಲ್ ವತಿಯಿಂದ ಧನ್ಯವಾದಗಳು. ಫ್ರೆಂಡ್ಸ್, ವೀಕ್ಷಕರಾದ ನಿಮಗೂ ಕೂಡ ನಮ್ಮ ಚಾನಲ್ ವತಿಯಿಂದ ಧನ್ಯವಾದಗಳು.